ಜಂಬೂದ್ವೀಪೇ ಕಲಿಯುಗೆ ಭರತ ವರ್ಷ ಅಂತ ಸ್ಟಾರ್ಟ್ ಮಾಡ್ತೀವಿ. ಯಪ್ಪ, ಜಂಬೂದ್ವೀಪ ಐವತ್ತಾರು ದೇಶಗಳನ್ನು ಹೊಂದಿತ್ತು ಮಾರಾಯ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಪುಸ್ತಕ ನನ್ನ ಹತ್ರ ಇದೆ, ಆ ಮ್ಯಾಪು ಇದೆ. ಯಾವುದು? ಇರಾನ್, ಇರಾಕ್, ಬಾಂಗ್ಲಾದೇಶ, ಪಾಕಿಸ್ತಾನ, ಈ ಸಿಲೋನ್, ಯಾ ಅರ್ಧ ರಷ್ಯಾ ಅರ್ಧ ಚೈನಾ ಸೇರಿ ಜಂಬೂದ್ವೀಪ. ಈಗೇನಾಗಿದೆ? ಭಾರತ ದೇಶ ಅರ್ಧ ಆಗಿದೆ. ಹೋಗಿ ಶಾಂತಿ ಇದೆಯಾ? ಇದಕ್ಕೆ ಕಾರಣ ಯಾರು? ಆಗಿನ ಆರ್ನೂರು ಜನ ರಾಜರು, ಆಗಿನ ಮಂತ್ರಿಗಳು, ಆಗಿನ ವಿದ್ಯಾವಂತರು. ಅದೇ ರೀತಿ ಈಗಲೂ ಕೂಡ ನಾವು ಅದೇ ವಿದ್ಯಾವಂತರು, ಅದೇ ಅಧಿಕಾರಿಗಳು. ಕಾರಣ ಮಾರಾಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತೀನಿ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕರೀತಾರೆ, ಏ ಲಿಂಗಾಯತ್ರೆ, ಏ ಬ್ರಾಹ್ಮಣರೇ, ಏ ಮರಾಠಿಗರೇ, ಏ ಕುರುಬರೇ, ನೂರೆಂಟು ಜಾತಿ, ನಿಮ್ಮ ಮನೆಯಲ್ಲೇ ಊಟ ಮಾಡಿ, ನಿಮ್ಮ ಮನೆಯಲ್ಲೇ ಮದುವೆ ಮಾಡಿ, ನನ್ನ ಜೊತೆಗೆ ಬನ್ನಿ, ನನ್ನ ಜೊತೆಗೆ ಬನ್ನಿ ಅಂದ್ರು. ಅದನ್ನ ಓದಿ ಅವರಿಂದ ಹೋಗಿಲ್ಲ. ಯಾರಿಂದ ಹೋದ್ವಿ? ಮಹಾತ್ಮ ಗಾಂಧಿಯಿಂದ ಹೋದ್ವಿ. ಯಾವಾಗ? ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಈ ದಯಮಾಡಿ ಹೇಳ್ತೀನಿ, ಇತಿಹಾಸ ಹೇಳ್ತೀನಿ. ಆಮೇಲೆ ಗಜನಿ ಮೊಹಮ್ಮದ್ ಎಲ್ಲಿಗೆ ಬಂದ? ಸೋಮನಾಥ ದೇವಾಲಯಕ್ಕೆ ಬಂದ. ಎಷ್ಟು ಸಾರಿ ಬಂದ? ಹದಿನೇಳು ಸಾರಿ ಬಂದ. ಆವಾಗ ನಾವು ಆರ್ನೂರು ರಾಜರು ಸುಮ್ಮನೆ ಇದ್ವಿ. ಏ ನಮ್ಮ ದೇವಸ್ಥಾನ ಕೈ ಮುಗಿಯಕ್ಕೆ ಬರ್ತಾರೆ ಅಂತ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದ. ದಯಮಾಡಿ ಹೇಳಿದ್ರೆ ಅದೇ ರೀತಿ ಪಾ ಅಂಬೇಡ್ಕರ್ ಹೇಳಿದ್ರು, ಈ ದೇಶ ಹೊಡಿಬೇಕಾದ್ರೆ, ಈ ದೇಶ ಹೊಡಿಬೇಕಾದ್ರೆ ದಯಮಾಡಿ ಹಿಂದೂ ದೇಶ, ಅಲ್ಲಿರೋ ಹಿಂದೂಗಳಲ್ಲಿ ಇಲ್ಲಿ ಬರೋ ತನಕ, ಇಲ್ಲಿರೋ ಮುಸಲ್ಮಾನರು ಅಲ್ಲಿಗೆ ಹೋಗೋ ತನಕ ಬೇಡ ಅಂದ್ರು. ಯಾರಂದ್ರು? ಅಂಬೇಡ್ಕರ್. ಆದ್ರೆ ಒಂದು ಹೇಳ್ತೀನಿ, ಅವತ್ತು ವಲ್ಲಭಾಯ್ ಪಟೇಲ್ ಸಾವಿರದ ಒಂಬೈನೂರ ನಲವತ್ತಾರು ಸೆಪ್ಟೆಂಬರ್ ಹಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ಒಂದು ಒಂದು ನಿರ್ಣಯ ಮಾಡ್ತಾ ಕಾಂಗ್ರೆಸ್ ಪಟ್ಟಾಭಿ ಸೀತಾರಾಮಯ್ಯನ ಅಧ್ಯಕ್ಷತೆಯಲ್ಲಿ. ಏನಂತ? ದೇಶ ಹೊಡಿಬೇಡಿ ಬ್ರಿಟಿಷರೇ, ನೀವು ಹೋಗಿ ಆಮೇಲೆ ನೋಡ್ಕೋತೀವಿ. ಇದಕ್ಕೆ ಯಾರ್ಯಾರು ಒಪ್ಪಿದ್ರು ಗೊತ್ತಾ? ಜಿನ್ನಾ, ವಲ್ಲಭಾಯ್ ಪಟೇಲ್. ಆಗ ಹದಿನೆಂಟು ಪ್ರಾಂತ ಇದ್ವು. ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಪಾಕಿಸ್ತಾನ, ಈ ಭಾರತ ಸೇರಿ ಎಷ್ಟಿದ್ವು? ಹದಿನೆಂಟು ಪ್ರಾಂತ. ಹದಿನೆಂಟು ಪ್ರಾಂತದಲ್ಲಿ ಹದಿನೆಂಟು ಪ್ರಾಂತದ ಅಧ್ಯಕ್ಷರುಗಳು ಇದ್ರು, ತೀರ್ಮಾನ ತಗೋತಾರೆ. ಆದ್ರೆ ಬೆಳಿಗ್ಗೆ ಇವರಿಗೆ ನೆಹರುಗೆ ಗಾಂಧಿಗೆ ಅಸಮಾಧಾನ ಆಗುತ್ತೆ. ಇಲ್ಲ ಪ್ರೈಮ್ ಮಿನಿಸ್ಟರ್ ವಲ್ಲಭಾಯ್ ಪಟೇಲ್ ಆಗ್ತಾರೆ, ಇಲ್ಲ ಯಾರು ಆಗ್ತಾರೆ, ನಾನಾಗಲ್ಲ ಅಂತ ನೆಹರು ಏನ್ ಮಾಡ್ತಾರೆ? ಪಟ್ಟಾಭಿ ಸೀತಾರಾಮಯ್ಯನ ಕೈಲಿ ರಾಜೀನಾಮೆ ಕೊಡ್ತಾರೆ. ನಮ್ಮಲ್ಲಿ ಹೈದರಾಬಾದ್ ಸಂಸ್ಥಾನದು ಕೊಲ್ಲೂರು ಮಲ್ಲಪ್ಪ ಅಂತ ಅವ್ರ ಮನೆ ಇಲ್ಲೇ ಇದೆ, ಗಾಂಧಿನಗರ ಈ ಮನೆ ಇದೆ, ಈ ರೋಡಲ್ಲಿ ಹೋದ್ರೆ. ಅವರು ನನಗೆ ಕೆ ಪಿ ಸಿ ಮೆಂಬರ್ ಇದ್ದಾಗ ಕಾರಲ್ಲಿ ಕರ್ಕೊಂಡ್ಬಂದೆ. ಹೇಳಿದ್ರು, ನಾನು ಕೂಡ ವಲ್ಲಭಾಯ್ ಪಟೇಲ್ ಪ್ರೈಮ್ ಮಿನಿಸ್ಟರ್ ಆಗಲಿ ಅಂತ ಹೇಳಿದ್ದ. ಹೇಳಿದೆ ಅಂದ್ರೆ ಯಾರು? ಕೊಲ್ಲೂರು ಮಲ್ಲಪ್ಪನವರು. ನಾನು ಯಾಕೆ ಈ ಮಾತು ಹೇಳ್ತಾ ಅಂದ್ರೆ, ಹದಿನೈದು ಹದಿನೆಂಟು ಜನದಲ್ಲಿ ಹದಿನೈದು ಜನ ವಲ್ಲಭಾಯ್ ಪಟೇಲ್, ಇಬ್ಬರೇ ಇಬ್ಬರು ನೆಹರು, ಒಬ್ಬರು ಕೃಪಲಾನಿ. ಆದ್ರೆ ಗಾಂಧಿ ಯಾರನ್ನು ಮಾಡಿದ್ರಪ್ಪ? ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನೆಹರೂನ ಪ್ರೈಮ್ ಮಿನಿಸ್ಟರ್ ಮಾಡಿದ್ರು.
ಅವತ್ತು ಅಂಬೇಡ್ಕರ್ ಹೇಳಿದ್ರು, ಅವತ್ತು ಅಂಬೇಡ್ಕರ್ ಹೇಳಿದ್ರು ನೂರ ಮುನ್ನೂರ ಎಪ್ಪತ್ತಾರು ಸಂವಿಧಾನ ತಿದ್ದು ಬೇರೆ ಕೊಡ್ಬೇಕಲ್ಲ, ಮುನ್ನೂರ ಎಪ್ಪತ್ತಾರು ಕಲಂ. ಆ ಮೀಟಿಂಗ್ ಹೋಗಲ್ಲ ಅಂಬೇಡ್ಕರ್, ನಾನು ಬರಲ್ಲ, ನಾನು ಮಾಡಲ್ಲ, ಒಂದು ದೇಶದಲ್ಲಿ ಎರಡು ಸಂವಿಧಾನ ಇರಬಾರ್ದು ಅಂತ ಇದ್ದದ್ದು ಯಾರು ಗೊತ್ತಾ? ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾ, ಏನಾಯ್ತು ಏನಾಯ್ತು? ನಾನು ಯಾಕೆ ಮಾತು ಹೇಳ್ತಾ ಇದ್ದೆ? ತಪ್ಪು ನಮ್ಮದಿದೆ, ಅಂಬೇಡ್ಕರ್ನ ಒಪ್ಕೊಳ್ಳಿಲ್ಲ ನಾವು, ಗಾಂಧಿನ ಒಪ್ಕೊಂಡ್ವಿ. ಇವತ್ತು ಕೈ ಮುಗಿದು ಹೇಳ್ತೀನಿ, ನಾನು ಯಾರು ಹೇಳಿದ್ರು ಅಹಿಂದ ಅಹಿಂದ, ಹೌದೋ ಮಾರಾಯ, ಎರಡು ಸಾವಿರದ ಐದರ ಅಹಿಂದ ಅಧ್ಯಕ್ಷ ನಾನೋ ಮಾರಾಯ. ಈಗ ಏನ್ ಮಾಡ್ತೀರಿ? ಈಗ ಬದಲಾಗಿ ಬಂದಿದ್ದೀನಿ. ಯಾಕೆ ತಪ್ಪಾಗಿದೆಪ್ಪ ಅಂತ ಬಂದಿದ್ದೀನಿ. ಇವತ್ತು ದಯಮಾಡಿ ಹೇಳ್ತೀನಿ, ಇವತ್ತು ಯಾವುದೇ ಲಿಂಗಾಯತರಿರ್ಲಿ, ಬ್ರಾಹ್ಮಣರಿರ್ಲಿ, ಕುರುಬರಿರ್ಲಿ, ಮಾದಿಗರಿರ್ಲಿ, ನಾವೆಲ್ಲ ಒಂದಾಗ್ಬೇಕು. ಅವು ನಮ್ಮ ಸ್ವಾಮೀಜಿಗಳೆಲ್ಲ ಒಂದಾಗ್ಬೇಕು. ಇವತ್ತು ಇಡೀ ಒಂದೇ ಅಲ್ಲ, ಅದ್ಯಾವುದು ವಕ್ಫ್ ಬೋರ್ಡು ಅದು ಇದು ಅಂತ ಹೊರಟಿದೆ. ದಯಮಾಡಿ ಹೇಳ್ತೀನಿ, ಇವತ್ತು ನಾವು ಕಾಮನ್ ಮ್ಯಾನ್ ಇದಾನಲ್ಲ, ಅವರು ಬ್ರಾಹ್ಮಣರಿರ್ಲಿ, ಕುರುಬರಿರ್ಲಿ, ಮಾದಿಗರಿರ್ಲಿ, ಚೆಲುವಾದಿರ್ಲಿ, ಯಾರೇ ಇರಲಿ, ಅವರು ಕುರಿಗಳಿದ್ದಂಗೆ. ನಮ್ ಕೆಲವರು ಹೇಳ್ತಾರೆ ಕುರಿಗಳನ್ನ ನಗಬೇಡಿ. ಕುರಿ ಅಂದ್ರೆ ಒಂದು ಕುರಿ ಹೋಯ್ತಂದ್ರೆ ಸಾವಿರ ಕುರಿ, ಲಕ್ಷ ಕುರಿ, ರೈಲ್ ಬರ್ಲಿ, ಬಸ್ ಬರ್ಲಿ, ಹೋಗ್ತಾವೆ ಹೊರ್ತು ಬಿಡಲ್ಲ. ಅದೇ ರೀತಿ ಕಾಮನ್ ಮ್ಯಾನು ಕುರಿ ಇದ್ದಂಗೆ, ನಾವು ಲೀಡರ್ಗಳು ಕುರಿ ಕಾಯ ಕುರುಬ ಇದ್ದಂಗೆ. ಈ ಕುರಿ ಕಾಯ ಕುರುಬ ಮೋಸಗಾರ ಹೊರ್ತು ಕುರಿಗಳಲ್ಲೋ ಮಾರಾಯ. ನಾವು ಲೀಡರ್ಗಳು ಮೋಸ. ನಾವು ಬಿಜೆಪಿ ಆಗಿರ್ಲಿ, ನಾವು ಕಾಂಗ್ರೆಸ್ನಾಗಿರ್ಲಿ, ಯಾವುದೇ ಪಕ್ಷದಾಗಿರ್ಲಿ, ನಮ್ಮಿಂದ ಈ ದೇಶ ಹಾಳಾಗಿತ್ತು ಮಾರಾಯ, ಕಾಮನ್ ಮ್ಯಾನ್ ಇಂದ ಅಲ್ಲ. ಆದ್ರಿಂದ ಲಾಸ್ಟ್ ಬಂದು ಹೇಳ್ತೀನಿ, ಏನು ಕುರಿಗಳಂದ್ರೆ ಯಾರು ನಗ್ತಿದ್ರು ತಮ್ಮ. ನನಗೆ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಈ ಇದದು ಯಾದವ್ ಸ್ಮೃತಿನಲ್ಲಿ ಮೀಟಿಂಗ್ ಕರೆದಿದ್ರು. ಅವತ್ತು ಇದನ್ನೇ ಭಾಷಣ ಮಾಡಿದೆ ಸಾವಿರದ ಒಂಬೈನೂರ ತೊಂಬತ್ತ ಗುರುಗಳ ಸಂಘದ ಅಧ್ಯಕ್ಷ ಇದ್ದಾಗ. ಇವತ್ತು ನಿಮ್ಗೆ ಹೇಳ್ತೀನಿ, ಇವತ್ತೊಂದು ಉದಾಹರಣೆ ಕೊಟ್ಟು ಮುಗಿಸ್ಬಿಡ್ತೀನಿ ನನ್ನ ಮಾತು. ಏನು ಮಾತಾಡಣೆ, ಒಂದು ಎರಡು ಟಗರಿ, ಒಂದು ಟಗರಿರ್ತದೆ, ಅದೇ ಕುರಿ, ಅದು ತಿಂದು ತಿಂದು ಚೆನ್ನಾಗಿ ಬೇಯ್ದಿರ್ತದೆ. ಅದೇ ಆ ಊರಲ್ಲಿ ಒಂದು ದುರ್ಗಮ್ಮನ ಗುಡಿ ಇರ್ತದೆ. ಆ ದುರ್ಗಮ್ಮನ ಗುಡಿಗೆ ಒಂದು ಆ, ಏನದು ಗೂಳಿ ಇಲ್ಲ ಕೋಣ ಹೊಡಿಬೇಕಂತ ಸಾಕಿರ್ತದೆ. ಅದು ಎಲ್ಲರೂ ಹೋದಾಗ ಮೇದು ಮೇದು ನಾವು ದಪ್ಪಗಾಗಿರ್ತದೆ. ಈ ಟಗರು ಹೋಯ್ತಲ್ಲ, ಈ ಟಗರು ಹೋದಾಗ ಈ ಟಗರು ಹೋದಾಗ ಇದು ಹೋಗಿ ಗೂಳಿ ತಿವಿತು. ಹಿಂಗ್ ನೋಡ್ದದು, ಯಪ್ಪ ಯಪ್ಪ, ಈಗ ಪಾಕಿಸ್ತಾನ ಬಾಂಗ್ಲಾದೇಶದವ್ರು ಹೆಂಗ್ ನಮಗೆ ತಿವಿತಾರೋ ಹಂಗೆ ತಿವಿತು. ಸರಿ, ಇದು ನೋಡ್ತು, ಮತ್ತೆ ಇನ್ನೊಂದು ಸಾರಿ ತಿವಿತು, ಇನ್ನೊಂದು ಮೂರನೇ ಸಾರಿ ತಿವಿದಾಗ ಸಿಟ್ಟು ಬಂದ್ಬಿಡ್ತು. ಅದೇ ಹಿಂದೂ ಟಗರ ಅಂತ ಇಟ್ಕೊಳ್ಳಿ, ಈ ಗೂಳಿ ಬಾಂಗ್ಲಾದೇಶದವರು ಪಾಕಿಸ್ತಾನ ಅಂತ ಇಟ್ಕೊಳ್ಳಿ. ಏನ್ ಮಾಡ್ತು ಗೊತ್ತಾಯ್ತು? ನಿಂತ್ಕೊಂತು, ಇದು ಟಕ್ ಅಂತ ನಿಂತ್ಕೊಂತು. ಯಾವುದು ಟಗರು ನಿಂತ್ಕೊಂಡು ಏನ್ ಮಾಡ್ತು? ಇಷ್ಟೆತ್ರ ನಿಂತ್ಕೊಂತು. ಇದು ಎದುರ್ಕೊಂಡು ನಿಂತ್ಕೊಂತು. ಆಮೇಲೆ ಇದು ನಿಂತ್ಕೊಂತು, ಯಾವುದು ಗೂಳಿ ಮತ್ತು ಕೋಣ.
ಡೋ ಈ ಮಾರಾಯ ಒಂದೊಂದು ಪ್ರಾಣಿಗೊಬ್ಬೊಬ್ಬರು ಶಕ್ತಿ ಕೊಟ್ಟಾನೆ. ಇದು ಹಾವಿಗೆ ಕಚ್ಚಕ್ ಕೊಟ್ಟಾನೆ, ನಾಯಿಗೆ ಕಚ್ಚಕ್ ಕೊಟ್ಟಿದ್ದಾರೆ, ಆದ್ರೆ ಟಗರಿಗೆ ತಲೆಗೆ ಶಕ್ತಿ ಕೊಟ್ಟಿದ್ದಾರೆ. ಸೊ ಇದು ಏನ್ ಮಾಡ್ತು ಅಂದ್ರೆ, ದಯಮಾಡಿ ಹೇಳ್ತೀನಿ, ನಾವು ಹಿಂದೂಗಳೆಲ್ಲ ಇವಾಗ ನಿಮ್ಮಂಗೆ ನೋಡ್ತಾ ಇದ್ದೀವಿ, ಸಿಟ್ಟಿಗೆ ಬಂದಿದ್ದೀವಿ. ಓಡಿ ಅದು ನಿಂತೈತೆ, ಅದು ಟಗರು, ಅದು ಗೂಳಿ, ಆ ಕೋಣ, ಆ ಕೋಣ ಇದೇನ್ ಮಾಡಿದೆ, ಇದು ಓಡಿ ಯಾವುದು ಟಗರು ಓಡಿ ಬಂದು ಆ ಕೋಣದ ತರದ ಬೀದಿಗೆ ಗುದ್ದೇ ಬಿಡ್ತು, ಇವನವನ ಕೋಣ ಸತ್ತೇ ಬಿಡ್ತು ಮಾರಾಯ. ಅದೇ ರೀತಿ ನಾವು ಹಿಂದೂಗಳೆಲ್ಲ ಈ ಸಾರಿ ಯಾರೆಂಟು ಎಲ್ಲ ಒಂದಾಗಿ ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಕೈ ಮುಗಿದು ಹೇಳ್ತೀನಿ, ಈ ದಯಮಾಡಿ ಇವತ್ತು ವೇದಿಕೆ ಒಳ್ಳೇದು ಮಾಡಿದೆ, ನಿಮ್ಮ ಹಿಂದೂ ರಕ್ಷಣಾ ವೇದಿಕೆ ಬಹಳ ಒಳ್ಳೆ ಕೆಲಸ ಮಾಡಿದೆ. ದಯಮಾಡಿ ಇದು ಮನೆ ಮನೆಗೆ ಹೋಗಬೇಕು, ದಯಮಾಡಿ ಇದು ಊರೂರಿಗೆ ಹೋಗಬೇಕು, ಇದು ಎಲ್ಲ ತಲುಪಬೇಕು. ಇತಿಹಾಸ ಗೊತ್ತಿಲ್ಲದೆ ಏನೋ ಜನ ನಮ್ಮ ಯುವಕರೆಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.